ಇವತ್ತಿನ ಈ ವಿಡಿಯೋದಲ್ಲಿ ನಾವು ಪ್ರತಿದಿನ ಪೂಜೆ ಮಾಡುವಾಗ ಯಾವ ಬದಲಾವಣೆಗಳನ್ನು ಮಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಮನೆಯೇ ಮೊದಲ ಪಾಠಶಾಲೆ ಎಂಬಂತೆ ಮನೆಯಲ್ಲಿ ಮಾಡುವ ಪ್ರತಿಯೊಂದು ಕೆಲಸ ಕಾರ್ಯಗಳು ಮನೆಯ ಹೊರಗಡೆಯೂ ಸಹ ಪ್ರತಿಬಿಂಬಿಸುತ್ತದೆ. ಹಾಗಾಗಿ ಮನೆಯಲ್ಲಿ ಮಾಡುವ ಒಳ್ಳೆಯ ಕೆಲಸಗಳು ನಮ್ಮ ಮುಂದಿನ ಜೀವನಕ್ಕೂ ತಳಪಾಯವಾಗಲಿದೆ. ಪ್ರತಿಯೊಬ್ಬರ ಮನೆಯಲ್ಲೂ ಪ್ರತಿದಿನವೂ ದೇವರಿಗೆ ತಪ್ಪದೇ ನಿತ್ಯ ಪೂಜೆಯನ್ನು ಮಾಡುತ್ತೇವೆ. ಪ್ರತಿದಿನ ಬೆಳಿಗ್ಗೆ ಬೇಗ ಎದ್ದು ದೇವರಿಗೆ ಪೂಜೆ ಮಾಡುವುದರಿಂದ ಮನೆಯ ವಾತಾವರಣವೇ ಬದಲಾಗುತ್ತದೆ. ಅಂದರೆ ನಮ್ಮ ಮನಸ್ಸು ಏಕಾಗ್ರತೆ, ಶಾಂತಿ, ನೆಮ್ಮದಿಯಿಂದ ಇರುತ್ತದೆ. ಮನೆಯಲ್ಲಿ ಪ್ರತಿಯೊಬ್ಬರೂ ಸಕಾರಾತ್ಮಕ ಯೋಚನೆಗಳನ್ನು ಮಾಡುತ್ತಾರೆ. ಇದರಿಂದ ನಮಗೆ ದಿನಪೂರ್ತಿ ಒಳ್ಳೆಯ ಆಲೋಚನೆ, ಯಾವುದೇ ಕಷ್ಟಗಳು ಬಂದರೂ ಅದನ್ನು ಶಕ್ತಿಯಿಂದ, ಧೈರ್ಯದಿಂದ ಎದುರಿಸುವುದು ನಮಗೆ ಬರುತ್ತದೆ. ಹಾಗಾಗಿ ನಿತ್ಯ ಪೂಜೆ ಮಾಡುವಾಗ ಈ ಕೆಲವೊಂದು ಅಂಶಗಳನ್ನು ಗಮನದಲ್ಲಿ ಇರಿಸಿಕೊಂಡು ಮಾಡಿದರೆ ಬಹು ಉತ್ತಮವಾಗಿ ಬರುತ್ತದೆ. ಪೂಜೆ ಮಾಡುವಾಗ ಈ ತಪ್ಪುಗಳನ್ನು ಮಾಡಿದರೆ ಪೂಜೆಯ ಫಲ ಯಾರಿಗೂ ಕೂಡ ಸಿಗುವುದಿಲ್ಲ. ಪ್ರತಿದಿನ ದೇವರ ಪೂಜೆ ಮಾಡುವಾಗ ಈ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಮಾಡಿಕೊಂಡರೆ ನೀವು ಮಾಡಿದ ಪೂಜೆಗೆ ಸಂಪೂರ್ಣ ಫಲ ಪ್ರಾಪ್ತಿಯಾಗುತ್ತದೆ. ಪ್ರತಿದಿನ ಬೆಳಿಗ್ಗೆ ಸ್ನಾನ ಮಾಡಿ ಹಣೆಗೆ ಕುಂಕುಮ ಇಡದೆ ದೇವರ ಮನೆಗೆ ಕಾಲಿಡಬಾರದು. ಹಣೆಯಲ್ಲಿ ಗಂಗೆಯ ವಾಸಸ್ಥಾನವಿದ್ದಂತೆ. ಹಣೆಗೆ ಕುಂಕುಮ ಇಟ್ಟರೆ ಗಂಗೆಯನ್ನೇ ತಲೆಯಲ್ಲಿ ಧರಿಸಿದ ಶ್ರೇಷ್ಠ ಫಲ ಪ್ರಾಪ್ತಿಯಾಗುತ್ತದೆ. ಹಾಗೂ ಹಣೆಯಲ್ಲಿ ಕುಂಕುಮವಿದ್ದರೆ ಮುಖದ ಕಳೆಯೂ ಕೂಡ ದೈವಿಕತೆಯಿಂದ ಕೂಡಿ ಬರುತ್ತದೆ. ಪೂಜೆಯ ಸಮಯದಲ್ಲಿ ಯಾವಾಗಲೂ ಸ್ವಚ್ಛವಾದ ಮಡಿವಸ್ತ್ರವನ್ನೇ ಧರಿಸಿಕೊಳ್ಳಬೇಕು. ಹರಿದು ಹೋಗಿರುವ, ತೊಳೆಯದೇ ಇರುವ, ಸುಟ್ಟು ಹೋದ ಬಟ್ಟೆಗಳನ್ನು ಅಪ್ಪಿತಪ್ಪಿಯೂ ಧರಿಸಿ ಪೂಜೆಗೆ ಕೂರಬಾರದು. ಹಾಗೆಯೇ ಕಪ್ಪು ಬಣ್ಣದ ವಸ್ತ್ರಗಳನ್ನು ಕೂಡ ಧರಿಸಿ ಪೂಜೆ ಮಾಡುವುದು ಕೂಡ ಶುಭವಲ್ಲ. ದೇವರ ಮುಂದೆ ದೀಪವನ್ನು ಬೆಳಗಿಸಿದ ನಂತರವೇ ಪೂಜೆಯನ್ನು ಆರಂಭಿಸಬೇಕು. ಪ್ರತಿನಿತ್ಯ ದೇವರ ಪೂಜೆ ಮಾಡುವಾಗ ದೇವರ ಕೋಣೆಯಲ್ಲಿ ರಂಗೋಲಿ ಇಡಲೇಬೇಕು. ಯಾವುದಾದರೂ ಒಂದು ಚಿಕ್ಕದಾದ ರಂಗೋಲಿಯಾದರೂ ಸರಿ, ಅದನ್ನು ಬಿಡಿಸಿ ಅರಿಶಿನ ಕುಂಕುಮವನ್ನಿಟ್ಟು ಹೂ ಅಥವಾ ಒಂದು ಚಿಕ್ಕ ಹೂವಿನ ಎಸಳನ್ನಾದರೂ ಇಟ್ಟು ಪೂಜೆಯನ್ನು ಪ್ರಾರಂಭಿಸಬೇಕು. ಹಬ್ಬ ಹರಿದಿನಗಳಲ್ಲಿ, ವಿಶೇಷ ದಿನಗಳಲ್ಲಿ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಬಿಡುವುದರಿಂದ ತುಂಬ ಶ್ರೇಷ್ಠವಾಗುತ್ತದೆ. ಯಾವಾಗಲೂ ಹಾಕಿರುವ ರಂಗೋಲಿಯನ್ನು ತೆಗೆಯಬೇಕಿದ್ದರೆ ಎಂದಿಗೂ ಪೊರಕೆಯನ್ನು ಬಳಸಬೇಡಿ. ಒಂದು ಬಟ್ಟೆಯಿಂದ ಅಥವಾ ಕೈಯಿಂದ ತೆಗೆದು ಅನಂತರ ಒದ್ದೆ ಬಟ್ಟೆಯಲ್ಲಿ ಒರೆಸಿದರೆ ಉತ್ತಮ.
ದೇವರ ಪೂಜೆಗೆ ಬಳಸುವ ಹೂಗಳನ್ನು ಸುವಾಸನೆ ನೋಡಿ ಬಳಸಬಾರದು. ಸ್ತ್ರೀಯರು ಋತುಮತಿಯಾದಾಗ ಎಂದಿಗೂ ಪೂಜೆಗೆ ಬಳಸುವ ಹೂಗಳನ್ನು ಕೀಳಬಾರದು ಅಥವಾ ಮುಟ್ಟಬಾರದು ಕೂಡ. ಸೂರ್ಯಾಸ್ತದ ನಂತರ ಮೊಗ್ಗು ಅಥವಾ ಹೂವನ್ನು ಗಿಡದಿಂದ ಕೀಳಬಾರದೆಂದು ನಮ್ಮ ಹಿರಿಯರು ಹಿಂದಿನ ಕಾಲದಿಂದಲೂ ಕೂಡ ಹೇಳಿಕೊಂಡು ಬಂದಿದ್ದಾರೆ. ದೇವರ ಕೋಣೆಯಲ್ಲಿ ಸ್ವಚ್ಛಗೊಳಿಸಲೆಂದೇ ಒಂದು ಪ್ರತ್ಯೇಕ ವಸ್ತ್ರವನ್ನು ಇಟ್ಟುಕೊಂಡಿರಬೇಕು. ಅದು ಸಹ ದೇವರ ಕೋಣೆಯಲ್ಲಿಯೇ ಇಟ್ಟರೆ ಬಹಳ ಉತ್ತಮ. ಮನೆಯಲ್ಲಿ ಬೇರೆ ಕೆಲಸಕ್ಕೆ ಬಳಸುವ ಅಥವಾ ಕೊಳಕಾದ ಬಟ್ಟೆಗಳನ್ನು ದೇವರ ಕೋಣೆಗೆ ಬಳಸಬಾರದು. ಹಿಂದಿನ ದಿನ ದೇವರ ಪೂಜೆಗೆ ಉಪಯೋಗಿಸಿದ ಅಥವಾ ದೇವರಿಗೆ ಅರ್ಪಿಸಿದ ಒಣಗಿದ ಹೂವುಗಳನ್ನು ಹಾಗೆಯೇ ತೆಗೆದು ದೇವರ ಕೋಣೆಯಲ್ಲಿ ಅಥವಾ ಮನೆಯಲ್ಲಿ ಇಡಬಾರದು. ಆ ಹೂವುಗಳನ್ನು ಯಾವುದಾದರೂ ಗಿಡದ ಬಳಿ ಅಥವಾ ತೆಂಗಿನ ಮರದ ಬಳಿ ಅಥವಾ ಹಸಿರು ಗಿಡಬಳ್ಳಿಗಳ ಬಳಿ, ಇಲ್ಲವಾದರೆ ಯಾರೂ ತುಳಿಯದಂತಹ ಸ್ಥಳಗಳಲ್ಲಿ ಹಾಕಬೇಕು. ಪ್ರತಿಯೊಬ್ಬರಿಗೂ ದೊಡ್ಡ ದೊಡ್ಡ ಆಡಂಬರದ ಪೂಜೆ ಮಾಡಲು ಸಾಧ್ಯವಾಗುವುದಿಲ್ಲ. ದೇವರಿಗೆ ನಾವು ತೋರಿಸುವ ಶ್ರದ್ಧಾಭಕ್ತಿಯೇ ಎಲ್ಲ ಪೂಜೆಗೂ ಸಮವೆಂದು ಹೇಳಬಹುದಾಗಿದೆ. ಹಾಗಾಗಿ ನಿಷ್ಠೆಯಿಂದ ಭಗವಂತನನ್ನು ಪ್ರಾರ್ಥಿಸಿ ತುಪ್ಪದ ದೀಪವನ್ನು ಹಚ್ಚಿ ಭಕ್ತಿಯಿಂದ ನಮಸ್ಕರಿಸಿ ಬೇಡಿಕೊಂಡರೂ ಪೂಜೆಯ ಫಲ ಪ್ರಾಪ್ತಿಯಾಗುತ್ತದೆ ಎಂದು ನಮ್ಮ ಹಿರಿಯರು ಹೇಳಿದ್ದಾರೆ. ಈ ರೀತಿ ನಿಮ್ಮ ದಿನನಿತ್ಯದ ಪೂಜೆಯಲ್ಲಿ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಮಾಡಿಕೊಂಡರೆ ವಿದ್ಯಾರ್ಥಿಗಳಿಗೆ ಏಕಾಗ್ರತೆಯ ಜೊತೆ ವಿದ್ಯೆಯಲ್ಲಿ ಪ್ರಗತಿ, ಸ್ತ್ರೀಯರಿಗೆ ಆರೋಗ್ಯ ವೃದ್ಧಿ, ಮನೆಯ ಸದಸ್ಯರಿಗೆ ಕೆಲಸ ಕಾರ್ಯಗಳಲ್ಲಿ ಏಳಿಗೆ ಹಾಗೂ ಪೂಜೆ ಮಾಡುವವರಿಗೂ ಮನೆಯ ಸದಸ್ಯರಿಗೂ ಆ ಮನೆಗೂ ದೈವಿ ಕಳೆ ಬರುತ್ತದೆ. ದೇವರ ಪೂಜೆಯನ್ನು ಕೇವಲ ಸ್ತ್ರೀಯರಷ್ಟೇ ಅಲ್ಲದೆ ಮನೆಯ ಸದಸ್ಯರಾದ ಮಕ್ಕಳು, ಪುರುಷರು ಮಾಡಿದರೂ ಕೂಡ ಮನೆಗೆ ಫಲ ಸಿಗುತ್ತದೆ. ಇನ್ನು ಕೆಲವು ಕಡೆ ಪುರುಷರೊಂದೇ ಪೂಜೆ ಮಾಡುವ ಪದ್ಧತಿಯೂ ಕೂಡ ಇದೆ. ಹಾಗೆಯೇ ಹೆಣ್ಣು ಮಕ್ಕಳು ಕೂಡ ಪೂಜೆ ಮಾಡುವ ಪದ್ಧತಿಯೂ ಕೂಡ ಹೆಚ್ಚಾಗಿದೆ. ಇದಕ್ಕೆ ಕಾರಣ ನಮ್ಮ ಪರಂಪರೆಯಲ್ಲಿ ಹೆಣ್ಣು ಮಕ್ಕಳಿಗೆ ಹೆಚ್ಚು ಆದ್ಯತೆಯನ್ನು ಕೊಡಲಾಗಿದೆ. ಏಕೆಂದರೆ ಹೆಣ್ಣು ಲಕ್ಷ್ಮೀದೇವಿಯ ಸ್ವರೂಪ, ಹೆಣ್ಣು ಮನೆಯ ಕಣ್ಣು ಎಂದು ಹೇಳುತ್ತಾರೆ. ಆಕೆ ಶ್ರದ್ಧಾಭಕ್ತಿಯಿಂದ ಮಾಡುವ ಪೂಜೆಯು ಶ್ರೇಷ್ಠ ಹಾಗೂ ಶೀಘ್ರ ಫಲ ಕೊಡುತ್ತದೆ. ಇದರಿಂದ ಮನೆಯಲ್ಲಿ ನಕಾರಾತ್ಮಕ ಭಾವನೆಯಿಂದ ಸುಖಶಾಂತಿ ನೆಮ್ಮದಿ ನೆಲೆಸುತ್ತದೆ. ಹಾಗಾಗಿ ನಿಮ್ಮ ಕುಟುಂಬದಲ್ಲಿ ಬೆಳೆಸಿಕೊಂಡು ಬಂದಿರುವ ಪದ್ಧತಿ ಅಥವಾ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಮನೆಯಲ್ಲಿ ಯಾರು ನಿತ್ಯ ಪೂಜೆ ಮಾಡುತ್ತಾರೋ ಅವರೇ ಮುಂದುವರಿಸಿಕೊಂಡು ಬಂದರೆ ಬಹಳ ಉತ್ತಮದಾಯಕವಾಗಿರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಒಂದು ಲೈಕನ್ನು ಕೂಡ ಕೊಡಿ. ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗೋಣ.